ನಮಸ್ಕಾರ ಸ್ನೇಹಿತರೆ, ಇವತ್ತು amburbiryani ಲಿಸ್ಟ್ನಲ್ಲಿ ಬಿರಿಯಾನಿ ಲಿಸ್ಟ್ನಲ್ಲಿ ಆಂಬೂರ್ ಬಿರಿಯಾನಿನ ನಾನು ಹೇಗೆ ಮಾಡೋದು ಅಂತ ತೋರಿಸ್ಕೊಳ್ ತೋರಿಸ್ಕೊಡ್ತೀನಿ. ಮೊದಲಿಗೆ ಅಳತೆಗೆ ಎಣ್ಣೆನ ಹಾಕ್ಕೊಳ್ಳೋಣ ಫ್ರೈ ಮಾಡೋದಕ್ಕೆ. ಎಣ್ಣೆ ಕಾಯಿ ಕಾದ್ಮೇಲೆ ಚಕ್ಕೆ, ಲವಂಗ, ಪಲಾವ್ ಎಲೆ, ಸ್ಟಾರ್ ಎಲ್ಲನೂ ಸೇರಿಸ್ಕೊಳ್ಳೋಣ. ಆಮೇಲೆ ಅದನ್ನು ಸ್ವಲ್ಪ ಫ್ರೈ ಆಗ್ತಾ ಇದ್ದಾಗೆ ಈರುಳ್ಳಿ ಮತ್ತು ಒಂದೆರಡು ಮೆಣಸಿನ್ಕಾಯಿನ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಒಂದು ಕಂದು ಬಣ್ಣಕ್ಕೆ ಬರುವವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ, ತಿರುಗಿಸ್ಕೊಳ್ಳೋಣ. ಕಂದು ಬಣ್ಣಕ್ಕೆ ಈರುಳ್ಳಿ ಕಂದು ಬಣ್ಣ ಬರುವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಿಶ್ರಣನ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಆಮೇಲೆ ಚಿಕನ್ ಪೀಸ್ಗಳನ್ನು, ಕೋಳಿ ಪೀಸ್ಗಳನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಚೆನ್ನಾಗಿ ಅದು ಆದಷ್ಟು ಮೂಳೆ ಇರುವಂಥ ಪೀಸ್ಗಳು ತೊಗೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಅದನ್ನು ಹಾಕಿ ಸ್ವಲ್ಪ ನೀರು ಬಿಡೋವರೆಗೂ, ಚಿಕನ್ನಿನ ನೀರು ಏನಿರುತ್ತೆ ಅದು ಬಿಡೋವರೆಗೂ ತಿರುಗಿಸ್ಕೊಳ್ಳೋಣ ಸ್ವಲ್ಪ. ಆಮೇಲೆ ಸ್ವಲ್ಪ ತಿರುಗಿಸ್ಕೊಂಡು ನಂತರ ಮೆಣಸಿನ ಪುಡಿ, ಚಿಲ್ಲಿ ಪೌಡರ್ನ ಸೇರಿಸ್ಕೊಳ್ಳೋಣ. ಖಾರ ನೋಡ್ಕೊಂಡು ಹಾಕೊಳ್ಳಿ, ಜಾಸ್ತಿ ಆದರೆ ತಿನ್ನುವಾಗ ಖಾರ ಆಗ್ಬೋದು, ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಅದನ್ನು ತಿರುಗಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಾವೆಷ್ಟು ನೀರು ಬಿಟ್ಕೊಳ್ಳೋ ಥರ ಮಾಡ್ತೀವಿ ಅಷ್ಟು ಟೇಸ್ಟ್ ಹೆಚ್ಚಾಗುತ್ತೆ. ಮಸಾಲೆಗಳು ಚಿಕನ್ ಜೊತೆ ಬೆಂದಿದಷ್ಟು ಹೆಚ್ಚು ಟೇಸ್ಟ್ ಬರುತ್ತೆ ತಿನ್ನಬೇಕಾದ್ರೆ. ನಂತರ ಸ್ವಲ್ಪ ಹೊತ್ತು ಮುಚ್ಚಿಟ್ಟು, ಮುಚ್ಚಿಟ್ರೆ ಉಪ್ಪು ಖಾರ ಎಲ್ಲ ಹಾಕಿ ಮುಚ್ಚಿಟ್ರೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಚಿಕನ್ನಲ್ಲಿರೋ ನೀರು ಬಿಟ್ಟಿರುತ್ತೆ. ನಂತರ ಸ್ವಲ್ಪ ಹುಳಿ ಟೊಮೊಟೊ ಹುಳಿ ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳೋಣ. ಸ್ವಲ್ಪ ಮೊಸರು ಮೊಸರನ್ನ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪು, ಪುದೀನ ಎರಡನ್ನು ಎಸೆನ್ಸ್ಗೆ ಅಂತ ಆ್ಯಡ್ ಮಾಡ್ಕೊಳ್ಳೋಣ. ಒಳ್ಳೆ ಸ್ಮೆಲ್ ಬರುತ್ತೆ, ಒಳ್ಳೆ ಘಮ ಘಮ ಸ್ಮೆಲ್ ಬರುತ್ತೆ, ಅದಕ್ಕೋಸ್ಕರ ಆ್ಯಡ್ ಮಾಡ್ಕೊಳ್ಳೋಣ, ಸೇರಿಸ್ಕೊಳ್ಳೋಣ. ನಂತರ ಒಂದು ಅರ್ಧ ಹೋಳ್ನಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಇಷ್ಟೇ ಮಸಾಲ ಇದಕ್ಕೆ, ಬೇರೆ ಯಾವ ಎಕ್ಸ್ಟ್ರಾ ಪೌಡರ್ ಅಥವಾ ಮಸಾಲೆ ಯಾವುದೂ ಇಲ್ಲ, ಇಷ್ಟೇ ಇರೋದು. ಸ್ವಲ್ಪ ರುಚಿಗೆ ನಾವು ಉಪ್ಪನ್ನ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಸ್ವಲ್ಪ ನೀರಾಕಿ ಚೆನ್ನಾಗಿ ಒಂದು ಇಪ್ಪತ್ತು ನಿಮಿಷ ಅದರಿಂದ ಇಪ್ಪತ್ತು ನಿಮಿಷ ಕುದಿಸ್ಕೊಳ್ಳೋಣ. ಆ ಮಸಾಲೆ ಚಿಕನ್ಗೆ ಸೇರಿಕೊಂಡಿರಬೇಕು. ಆ ಎಷ್ಟು ಕುದಿಸಿ ಆ ಚಿಕನ್ನ ಸಪ್ರೇಟಾಗಿ ನಾವು ಬೇಯಿಸ್ಕೊತೀವಿ ಮಸಾಲೆ ಜೊತೆ, ಚಿಕನ್ ಅಷ್ಟು ಟೇಸ್ಟಾಗಿ ಬರುತ್ತೆ ನಿಮಗೆ. ಕುದಿದ ನಂತರ ಅಕ್ಕಿ ನೆನೆಸಿಟ್ಕೊಂಡಿರ್ತೀವಲ್ವ, ಅಕ್ಕಿ ಒಂದು ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ನಾನು ಅಕ್ಕಿ ನೆನೆಸಿಟ್ಟಿದ್ದು ಒಂದು ಹತ್ತು ಹದಿನೈದು ನಿಮಿಷ ಆಗಿರುತ್ತೆ, ಒಂದು ಅರ್ಧ ಗಂಟೆ ಆಗಿರುತ್ತೆ. ಒಂದು ತರ್ಟಿ ಮಿನಿಟ್ಸಲ್ಲಿ ಅಕ್ಕಿ ಚೆನ್ನಾಗಿ ನೆಂತ್ಕೊಂಡಿದೆ. ಆ ಅಕ್ಕಿನ ನೆನ್ ನೆಂತ್ಕೊಂಡಿರುವಂಥ ಅಕ್ಕಿನ ಸೇರಿಸ್ಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಅಳತೆಗೆ ತಕ್ಕಂತೆ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಉಪ್ಪು ಖಾರ ಎಲ್ಲ ನೋಡ್ಕೊಂಡು ಹಾಕೊಳ್ಳಿ, ನಿಮ್ಮ ಒಂದು ಕಣ್ಣು ಅಳತೆ ಮೇಲೆ ನೀವು ಹಾಕ್ಕೊಳ್ಬೇಕು. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಒಂದೊಂದು ಅಕ್ಕಿ ಕಾಳು ಚೆನ್ನಾಗಿ ಬೆಂದಿದೆ. ಎಷ್ಟು ಉಡಿ ಉಡಿಯಾಗಿದೆ ಅಂದರೆ ಒಳ್ಳೆ ಘಮ ಘಮ ಸ್ಮೆಲ್ ಬರ್ತಾಯಿತ್ತು, ಒಳ್ಳೆ ಸ್ಮೆಲ್ ಇತ್ತು. ಈ ಒಂದು amburbiryani ಹೋಟೆಲ್ ಮುಂದೆ ಪಾಸ್ ಆದಾಗ ಏನು ಸ್ಮೆಲ್ ಬರುತ್ತೋ, ಮನೆಯಲ್ಲಿ ಮಾಡ್ಕೊಂಡಿರೋದು ಅದಕ್ಕಿಂತ ಒಳ್ಳೆ ಸ್ಮೆಲ್ ಬರ್ತಾಯಿದೆ. ಇದಕ್ಕೆ ನಾವು ಯಾವುದೇ ರೀತಿಯಾದಂಥ ಎಸೆನ್ಸ್ನ ಆ್ಯಡ್ ಮಾಡಿಲ್ಲ. ನೋಡಿ, ಸರ್ವ್ ಮಾಡ್ತಾಯಿದ್ದೀನಿ ಇವಾಗ. ಒಂದೆರಡು ಪೀಸ್ ಹಾಕ್ಕೊಂಡು ನಮ್ಮ ಮನೆ ಒಂದು ಸ್ಪೆಷಲ್ ಸ್ಪೆಷಲ್ ವ್ಯಕ್ತಿ ಇದ್ದಾರೆ ನಮ್ಮ ಮನೆಯಲ್ಲಿ, ನಮ್ಮ ತಾಯಿ, ಅವ್ರಿಗೆ ಸರ್ವ್ ಮಾಡ್ತಾಯಿದ್ದೀನಿ.
ಏನು
ಅವ್ರು ನೋಡಿ ಹೇಳ್ತಾರೆ
ಹಾಂ,
ಏನದ?
ಹೇಗಿದೆ ಅಂತ.
ಹಾಯ್, ಟೇಸ್ಟ್ ಮಾಡು. ಹಲೋ, ಹೇಗಿದೆ?
ಇರು ಇರು, ರುಚಿ ನೋಡ್ತೀನಿ ಹಸಿಯ. ಬಿರಿಯಾನಿ ಸೂಪರ್, ಚಿಕನ್ ಬಿರಿಯಾನಿ,
ಏನು ಬಿರಿಯಾನಿ ಹೇಳೋದು? ಅಲ್ಲ, Ambur chicken biryani.
Ambur chicken biryani super.
ಹ್ಞೂ, ಇಷ್ಟ ಆಯ್ತಾ?
ಹ್ಞೂ, ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ, ಡನ್.
Okay, done.